ಎಲ್ಲರಿಗೂ ನಮಸ್ಕಾರ, ರಶ್ಮಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆ ಹತ್ರನೇ ಬೆಳೆದಿರೋ ವೀಳ್ಯದೆಲೆನ ತಗೋತಾ ಇದ್ದೀನಿ. ಮನೆಯಲ್ಲೇ ನಾವು ಈಸಿಯಾಗಿ ಹಾಗೆ ಹೆಲ್ದಿಯಾದಂಥ ವೀಳ್ಯದೆಲೆ ವೈನ್ನ ಹೇಗೆ ಮಾಡೋದು ಅಂತ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಹೋಮ್ ಮೇಡು. ನಾನಿಲ್ಲಿ ಎಲೆಗಳನ್ನೆಲ್ಲ ಕುಯ್ದಿಟ್ಕೊಂಡಿದ್ದೀನಿ. ಒಂದು ಇನ್ನೂರು ಎಲೆ ಇದೆ ಇಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಹಿರಿಯರು ಹೇಳ್ತಾರೆ ಎಲೆನ ತೊಳಿಬಾರ್ದು ಅಂತ ವೀಳ್ಯದೆಲೆನ. ಅದಕ್ಕೋಸ್ಕರ ನಾನು ಎಲೆನ ಒರೆಸಿ ಎತ್ತಿಟ್ಕೋತೀನಿ. ಹಾಗೆ ಈ ಎಲೆದು ತೊಟ್ಟು ಸಹ ತಿನ್ನಬಾರ್ದು ಅಂತ ಹೇಳ್ತಾರೆ. ನಾನಿಲ್ಲಿ ಎಲೆದು ತೊಟ್ಟನ್ನು ಸಹ ತೆಗಿತಾ ಇದ್ದೀನಿ. ಈ ಎಲೆಯಲ್ಲಿ ಸಣ್ಣ ಸಣ್ಣ ಹುಳುಗಳು ಅಥವಾ ಧೂಳು ಏನಾದರೂ ಇರುತ್ತೆ, ಅದಕ್ಕೋಸ್ಕರ ಒಂದು ಬಟ್ಟೆ ತಗೊಂಡು ಎಲ್ಲ ಎಲೆಗಳನ್ನು ನಾನು ಒರೆಸ್ಕೋತಾ ಇದ್ದೀನಿ. ನೋಡಿ, ಹೀಗೆ ಒಂದು ಒಣಗಿರೋ ಬಟ್ಟೆ ತಗೊಂಡು ಎಲ್ಲ ಕಡೆಯೂ ಎಲೆಗಳನ್ನೆಲ್ಲ ಒರೆಸಿ ಎತ್ತಿಟ್ಕೊಳ್ಳೋಣ. ಈ ವೀಳ್ಯದೆಲೆನ ನಾವು wine ಮಾಡ್ಬೋದು. ಹಾಗೆ ವಾರದಲ್ಲೊಂದಿನ ಬೀಡ ಥರ ಮಾಡಿ ತಿನ್ನೋದ್ರಿಂದ ನಮಗೆ ಡೈಜೆಷನು ಚೆನ್ನಾಗಾಗುತ್ತೆ. ನೋಡಿ, ಹೀಗೆ ಎಲೆಗಳನ್ನೆಲ್ಲ ಎತ್ತಿ ಇಟ್ಕೋತಾ ಇದ್ದೀನಿ. ಈಗ ಒಂದು ಗಾಜಿನ ಕಂಟೈನರ್ ತಗೊಂಡಿದ್ದೀನಿ. ನಾವು wine ಮಾಡುವಾಗ ಗಾಜಿನ ಕಂಟೈನರು ಅಥವಾ ಪಿಂಗಾಣಿದೆ ತಗೋಬೇಕು. ಯಾಕೆಂದರೆ ನಾವು ಅದನ್ನು ಒಂದು ಇಪ್ಪತ್ತು ದಿನ ಹಾಗೆ ಇಡ್ತೀವಿ, ಫಾರ್ಮೆಂಟೇಷನ್ಗೆ ಇಡ್ತೀವಿ. ನಾವು ಪ್ಲಾಸ್ಟಿಕ್ ಬಾಟಲ್ನೆಲ್ಲ ಯೂಸ್ ಮಾಡಬಾರ್ದು. ನೋಡಿ, ಹೀಗೆ ಎಲೆಗಳನ್ನೆಲ್ಲ ಹಾಕ್ಕೊಂಡು ನಾನೀಗ ಎರಡು ಲೀಟರಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಎರಡು ಲೀಟರ್ ನೀರು ನಾನು ಒಂದೂವರೆ ಕೆ ಜಿಯಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಹಾಗೆ ನಾನು ಇದು ಫಾರ್ಮೆಂಟೇಷನ್ಗೆ ರೈಸ್ನ ಹಾಕೋತಾ ಇದ್ದೀನಿ. ಎರಡು ಸ್ಪೂನು ರೈಸ್ನ ಹಾಕೊಂಡಿದ್ದೀನಿ. ಹಾಗೆ ಒಂದು ಲವಂಗ ಮತ್ತು ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ. ಒಂದು ಪೀಸು ಚಕ್ಕೆ, ನಾವು ಪಲಾವ್ಗೆ ಬಿರಿಯಾನಿಗೆಲ್ಲ ಹಾಕ್ತೀವಲ್ಲ ಆ ಚಕ್ಕೆನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಮರದ ಸ್ಪೂನ್ ಸಹಾಯದಿಂದ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು, ಸಕ್ಕರೆ, ಅಕ್ಕಿ, ವೀಳ್ಯದೆಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾವು ಫಾರ್ಮೆಂಟೇಷನ್ಗೆ ಈಸ್ಟ್ ಹಾಕೋಬೋದು ಅಥವಾ ಹಾರ್ಡ್ ಡ್ರಿಂಕ್ಸ್ ಹಾಕೋಬೋದು ಅಥವಾ ಹಳೇದು wine ಇದ್ದರೆ ಅದನ್ನು ಸಹ ಹಾಕ್ಬೋದು. ಹಾಗೆ ರಾಗಿ, ಗೋಧಿ ಇದನ್ನೆಲ್ಲ ಹಾಕೋಬೋದು. ನೋಡಿ, ನಾವು ಎರಡು ದಿನಕ್ಕೊಂದ್ಸಲ ಮುಚ್ಚಳನ ಓಪನ್ ಮಾಡಿ ಈ ರೀತಿ ತಿರುಗಿಸ್ತಾ ಇರಬೇಕು. ಇದನ್ನು ನಾವು ಇಪ್ಪತ್ತೊಂದು ದಿನ ಇಡಬೇಕು.
ಈ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡು ದಿನಕ್ಕೊಂದ್ಸಲ ಓಪನ್ ಮಾಡಿ ಮಿಕ್ಸ್ ಮಾಡಬೇಕು. ನಾವು ಓಪನ್ ಮಾಡ್ದೇ ಹಾಗೆ ಇಟ್ಬಿಟ್ರೆ ಅದು ಒಂದು ವಾರ ಎಲ್ಲ ಹಾಗೆ ಇಟ್ಬಿಟ್ರೆ ಅದು ಗ್ಯಾಸ್ ಥರ ಆಗಿಬಿಡುತ್ತೆ. ನಾವು ಮುಚ್ಚಳನ ಓಪನ್ ಮಾಡಿದಾಗ ಹಾರುತ್ತೆ, ಅದು ಬಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿಯಾಗಿ ತಿರುಗಿಸ್ಕೋಬೇಕು. ನಾವು ಹೊರಗಡೆ ಎಲ್ಲ ತಗೋತೀವಲ್ಲ, ಅದಕ್ಕೆ ಈಸ್ಟ್ ಎಲ್ಲ ಯೂಸ್ ಮಾಡಿರ್ತಾರೆ. ನಾವು ಇದು ಮನೆಯಲ್ಲೇ ಮಾಡೋದ್ರಿಂದ ನಾವು ಹೆಲ್ದಿಯಾಗಿರುತ್ತೆ ತುಂಬ. ನೋಡಿ, ವೀಳ್ಯದೆಲೆ wine ಈ ಕಲರಲ್ಲಿ ಇರುತ್ತೆ. ಇಪ್ಪತ್ತೊಂದು ದಿನ ಆದಮೇಲೆ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಕಲರ್ ನೋಡಿ, ವೀಳ್ಯದೆಲೆದು wine ಈ ಕಲರ್ ಇರುತ್ತೆ. ಇದನ್ನು ನಾನು ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ನಾವು ಇದ್ರದ್ದು ಕಲರ್ ಸಹ ಚೇಂಜ್ ಮಾಡ್ಕೋಬೋದು, ರೆಡ್ ಕಲರ್ ಮಾಡ್ಕೋಬೋದು. ಇದು ನೋಡಿದ ತಕ್ಷಣ ಯಾರಿಗೂ ವೀಳ್ಯದೆಲೆ wine ಅಂತ ಗೊತ್ತೇ ಆಗೋದಿಲ್ಲ. ನಾನಿಲ್ಲಿ ಒಂದು ಪ್ಯಾನ್ಗೆ ಎರಡು ಸ್ಪೂನು ಸಕ್ಕರೆನ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಒಂದು ಸಿರಪ್ ಮಾಡ್ಕೋತಾ ಇದ್ದೀನಿ ನಾನು. ರೆಡ್ ಕಲರ್ ಸಿರಪ್ ಆಗುತ್ತೆ. ಸಕ್ಕರೆಗೆ ನಾವು ನೀರು ಹಾಕೋದಿಲ್ಲ, ಹಾಗೆ ಸಕ್ಕರೆನೇ ಹೀಗೆ ಹುರಿಯೋದ್ರಿಂದ ಅದು ಪಾಂಕ ಥರ ಆಗಿ ನೋಡಿ ಈ ಥರ ರೆಡ್ ಕಲರ್ ಸಿರಪ್ ರೆಡಿ ಆಗುತ್ತೆ ನಮಗೆ. ಈ ರೆಡ್ ಕಲರ್ ಸಿರಪ್ ನೋಡಿ ಯಾವ ಥರ ಕಾಣ್ತಾ ಇದೆ. ಈ ಸಿರಪ್ನ ನಾವು ಆ wine ಗೆ ಹಾಕೋದ್ರಿಂದ wine ಕಲರು ಸಹ ನಮಗೆ ರೆಡ್ ಕಲರ್ ಮಾಡ್ಕೋಬೋದು. ನೋಡಿ, ಈಗ ನಾನು ಇನ್ನೊಂದು ಬಾಟಲ್ಗೆ ಆ ಸಿರಪ್ನ ಹಾಕಿ ರೆಡ್ ಕಲರ್ wine, ನಾನಿಲ್ಲಿ ಎರಡು ಕಲರಲ್ಲಿ ಮಾಡಿದೆ wine ನ. ಇದು ರೆಡ್ ಕಲರ್ wine. ನೀವು ಸಹ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.